Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಕುಡಿಯುವ ತಿಳಿ ಸಾರು, ಕುಡಿಯುವಂತಹ ಸಾರನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತೇ ಹೋಳಿಗೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಏನು ಮಾಡ್ತೇವೆ ಅಂತಂದರೆ, ತೊಗರಿಬೇಳೆ ಬೇಯಿಸ್ಕೊಳ್ತೇವೆ, ಹೌದಾ? ಒಂದು ಎರಡು ಸ್ಪೂನ್ ತೊಗರಿಬೇಳೆ ತಗೊಂಡು ಕುಡಿಯುವಂತಹ ತಿಳಿ ಸಾರು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೇನೆ. ಎರಡು ಸ್ಪೂನ್ ತೊಗರಿಬೇಳೆ ತೆಗೆದುಕೊಳ್ಳುವ. ಹೋಳಿಗೆ ಮಾಡುವಂತಹ ಪೂರ್ವದಲ್ಲಿ ಎರಡು ಸ್ಪೂನ್ ಈ ರೀತಿ ತೆಗೆದುಕೊಂಡು ಇದಕ್ಕೆ ಹಾಕಬೇಕು, ಗೊತ್ತಾಯ್ತಲ್ಲ? ಇದಕ್ಕೆ ಈ ರೀತಿ ಹಾಕ್ಬಿಡ್ಬೇಕು ಹೀಗೆ. ನೋಡಿ, ಈಗ ಎರಡು ಕಟ್ಟು ಕರಿಬೇವು ಹಾಕುವ, ಗೊತ್ತಾಗ್ತಾ ಇದೆಯಲ್ಲ? ಇದು ಜ್ವರವನ್ನು ನಿಯಂತ್ರಣ ಮಾಡುವಂತಹ ಒಂದು ಶಕ್ತಿಯನ್ನು ಕೂಡ ಹೊಂದಿದೆ. ಈಗ ಕುದೀತಾ ಇದೆ ಅಲ್ವಾ? ಇದಕ್ಕೆ ಒಗ್ಗರಣೆ ಕೊಡುವ. ಎರಡು ಸ್ಪೂನ್ ಜೀರಿಗೆ, ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳುಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ ಹಿಂಗೆ ಇರಲೇಬೇಕು. ಹಾಕಿ ತೋರಿಸ್ತೇನೆ ನಿಮಗೆ. ಒಗ್ಗರಣೆ ರೆಡಿಯಾಗಿದೆ, ಇದನ್ನು ಹಾಕಿದ್ರೆ ಆಯಿತು. ನೋಡಿ, ನಾನೆಲ್ಲ ಸಾರನ್ನು ಈ ಜ್ವರ ಬಂದಾಗ, ಶೀತ ಆದಾಗ ಇದಕ್ಕೊಂದು ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಹಾಕಿಬಿಟ್ರೆ ಆಯಿತು. ಇಲ್ಲಾಂದರೆ ಹಾಗೆ ಉಪ್ಪು ಹಾಕೊಂಡು ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ನಾನು ಚೂರೇ ಇದು ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಇಂಡಿಗ್ರೆಂಟ್ ತನ್ನ ಸಾರ ಬಿಟ್ಕೊಳ್ತಾ ಇದೆ ಅಲ್ವಾ? ಸ್ವಲ್ಪ ಬೆಲ್ಲ, ಅಚ್ಚ ಖಾರ ಪುಡಿ, ಸ್ವಲ್ಪ ಹುಣಸೆ ಹಣ್ಣು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನೀವು ಯಾವಾಗಲೂ ಅಚ್ಚ ಖಾರ ಪುಡಿನ ಡೈರೆಕ್ಟಾಗಿ ಹಾಕೋಕ್ಕಿಂತ ಅದನ್ನು ಒಣಮೆಣ್ಸಿನ್ಕಾಯಿ ತಂದು ಸ್ವಲ್ಪ ಎಣ್ಣೆಲಿ ಹುರಿಬೇಕು. ಹುರಿದು ಮನೆಯಲ್ಲೇ ಮಿಕ್ಸಿ ಮಾಡಿಕೊಂಡ್ರೆ ಅಡುಗೆ ಭಾಳ ಬಹಳ ರುಚಿಯಾಗಿರುತ್ತೆ. ಈಗ ಒಂಚೂರೇ ಹುಣಸೆಹಣ್ಣು ಹಾಕ್ತೀನಿ, ಒಂದು ಸತಿ ಕುದಿಸ್ಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ. ಜ್ವರ ಬಂದಾಗ, ಶೀತ ಬಂದಾಗ, ನೆಗಡಿ ಬಂದಾಗ ಈ ತಿಳಿ ಸಾರು ಅನ್ನಕ್ಕೂ ಬರುತ್ತೆ. ಕುಡಿಯುವ ಸಾರು ಅಂತಲೇ ನಾವು ಮಾಡ್ತೀವಿ ಜ್ವರ ಬಂದಾಗ. ಎಲ್ಲ ಆಯುರ್ವೇದ ವಸ್ತುಗಳೇ ಇದೆ ಅಲ್ವಾ? ನೋಡಿ, ಸ್ವಲ್ಪ ಹುಣಸೆಹಣ್ಣಿಗೆ ಚೂರು ಇಷ್ಟೇ, ಭಾಳ ಅಲ್ಲ. ಈಗ ಇನ್ನೊಮ್ಮೆ ಒಂಚೂರು ಕುದಿಸ್ಬಿಟ್ರೆ ಆಗೋಯ್ತು. ಎಷ್ಟು ವೇಗವಾಗತ್ತೆ ಅಂದರೆ ಒಂದು ಐದು ನಿಮಿಷದಲ್ಲೇ ಆಗಿಬಿಡತ್ತೆ ಇದು. ಬಹುಶಃ ಜ್ವರ ಬಂದಾಗ ಈ ರೀತಿ ನಾವು ಪದೇ ಪದೇ ನಾವು ಮಾಡ್ಕೊಂಡು ಕುಡಿತೀವಿ, ನಮ್ಮ ಮಕ್ಕಳಿಗೂ ಕೊಡ್ತೀವಿ. ನೀವು ಮಾಡಿ ಮನೆ ಮಂದಿಗೆಲ್ಲ ಮಾಡಿಕೊಡಿ. ಅನ್ನಕ್ಕೆ ಕುಡಿಲಿಕ್ಕೆ ತುಂಬ ತುಂಬ ರುಚಿಕರ. ಒಂಚೂರು ಕುದಿಸ್ಬಿಟ್ರೆ ಆಗೋಯ್ತು, ರೆಡಿಯಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ, ನಿಮ್ಮ ಇಷ್ಟ ಅದು ಎಷ್ಟು ಬೇಕಾದ್ರೂ ಸ್ವಲ್ಪ ರುಚಿಗೆ ತಕ್ಕಷ್ಟು. ಆಲ್ರೆಡಿ ಆಗಿದೆ, ಘಮ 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 ವಾಸನೆ ಬರ್ತಾಯಿದೆ. ಇಲ್ಲಿ ನೋಡಿ, ಕರಿಬೇವು ಸೊಪ್ಪು, ಕಾಳುಮೆಣಸು, ಜೀರಿಗೆ, ಅಬ್ಬಾ ಎಷ್ಟು ಟೇಸ್ಟ್ ಅಂತೀರಾ. ಇದು ಕುಡಿಯುವ ಸಾರು, ನೀರು ಜಾಸ್ತಿ ಇಡಬೇಕು, ಒಂದೆರಡು ಲೋಟ. ನೋಡಿ, ತೋರಿಸ್ತೀನಿ ನಿಮಗೆ.
ನೋಡಿ, ಕುಡಿಯುವ ಸಾರು ಎಷ್ಟು ತಿಳಿಯಾಗಿದೆ ಅಂತ ನೋಡಿ, ಎಷ್ಟು ತಿಳಿಯಾಗಿದೆ. ಈ ನೀರು ಕುಡಿಬೇಕು. ಈ ಇಂಗಿನ ನೀರು ಇದೆಯಲ್ಲ, ಇಂಗು, ಜೀರಿಗೆ, ಕಾಳುಮೆಣಸು, ಜೀರಿಗೆ ಕುಡಿದ್ರೆ ಜ್ವರಕ್ಕೆ, ಶೀತಕ್ಕೆ, ಕೆಮ್ಮಿಗೆ ಎಷ್ಟು ಒಳ್ಳೆ ರೀತಿ ಕಷಾಯ ಅಂತೀರ. ಬಿಸಿ ಬಿಸಿ ಅನ್ನಕ್ಕೆ ಜ್ವರ ಬಂದಂತಹ ವ್ಯಕ್ತಿಗಳಿಗೆ ಈ ರೀತಿ ಕೊಟ್ಬಿಡಿ. ಎಷ್ಟು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಕುದಿಸ್ಕೊಟ್ಬಿಟ್ರೆ ಖಂಡಿತವಾಗ್ಲೂ ಜ್ವರದ ಒಂದು ನಿವಾರಣೆ ಕೂಡ ಆಗುತ್ತೆ. ಆಮೇಲೆ ಕಾಳುಮೆಣಸಿನ ಸಾರು ಅಂತಲೇ ಕರಿತೀವಿ, ಅನ್ನಕ್ಕೆ ಅಷ್ಟು ರುಚಿಯಾಗತ್ತೆ, ಇಂದ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಹತ್ತು ನಿಮಿಷದಲ್ಲೇ ಮಾಡ್ಬೋದಲ್ವ. ಒಂದೇ ಒಂದು ಸ್ಪೂನ್ ಬೇಳೆಯಿಂದ ಇಷ್ಟು ಸಾರು ಮಾಡಿದ್ದೀನಿ ನೋಡಿ. ಇದು ಕುಡಿಯುವ ಸಾರೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ಬಹುಶಃ ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. ಈ ಸಾಂಪ್ರದಾಯಿಕವಂಥ ಅಡುಗೆಗಳನ್ನು ಹೆಣ್ಮಕ್ಳು ಮಾಡ್ಕೊಂಬಿಟ್ರೆ ಖಂಡಿತವಾಗ್ಲೂ ಮನೆ ಮಂದೆಲ್ಲ ಆರೋಗ್ಯ ಹೆಣ್ಮಕ್ಳ ಕೈಲಿದೆ ಅಂತ ಹೇಳೋಕ್ಕೆ ನಾನು ಹೇಳೋಕ್ಕೆ ತುಂಬ ತುಂಬಾ ಖುಷಿಯಾಗುತ್ತೆ. ಈ ರೀತಿ ಮಾಡಿ ಮನೆ ಮಂದಿಗೆಲ್ಲ ಕೊಡಿ, ಎಲ್ಲರೂ ಆರೋಗ್ಯವಾಗಿರಲಿ. ಆರೋಗ್ಯವೇ ಭಾಗ್ಯ ಅಲ್ವಾ. ಆರೋಗ್ಯ ಚೆನ್ನಾಗಿದೆ, ಇಡೀ ಪ್ರಪಂಚವೇ ಸುಂದರ ಅಂತೆ. ಹಾಗಾಗಿ ಈ ಸ್ವ ಸುಂದರವಾದ ಈ ಪ್ರಪಂಚವನ್ನು ನೋಡಬೇಕು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಲ್ವಾ. ಈ ರೀತಿಯಾದಂತಹ ಸಾಂಪ್ರದಾಯಿಕವಾದಂತಹ ತಿಳಿ ಸಾರು ಅಡುಗೆಗಳನ್ನು ಮಾಡ್ಕೊಂಬಿಟ್ರೆ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಮತ್ತೆ ಮತ್ತೆ ಬಯಸ್ತೇನೆ. ಈ ವಿಡಿಯೋ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಬಯಸ್ತೇನೆ. ಮಾಡಿ ಮನೆ ಮಂದಿಗೆಲ್ಲ ಕೊಡಿ. Thank you so much.